ಸಮಸ್ತ ಕನ್ನಡಿಗರು ನಮಸ್ಕಾರ. ಒಂದು ದೊಡ್ಡ ಮಟ್ಟಕ್ಕೆ ಯಶಸ್ವಿ ಆಗೋದಕ್ಕೆ ಒಂದಷ್ಟು ಜನ ಪ್ರೇಕ್ಷಕರು ಬಂದು ನೋಡಿದ್ದಾರೆ. ಅವರ ಪ್ರತಿಕ್ರಿಯೆಯನ್ನು ಈಗಾಗಲೇ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಒಂದು ಸಿನಿಮಾ ಅಲ್ಲಿ ತುಳುನಾಡಿನಲ್ಲಿ ತುಳುವರ ಬದುಕನ್ನು ತೋರಿಸಿದ್ವಿ. ಸೊ ಇವತ್ತದು ತುಳುವಿಂದ ಕನ್ನಡಕ್ಕೆ ಬಂದಿದೆ. ಕನ್ನಡದವರು ಕೂಡ, ಅಂದರೆ ನಾವೆಲ್ಲರೂ ಕನ್ನಡಿಗರು, ಹಾಗೆ ಅಪ್ಕೋತೀವಿ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಅಂದರೆ ಅಭಿಲಾಷೆ ನಮ್ಮಲ್ಲಿದೆ. ಸೊ ಈಗ ಒಂದಷ್ಟು ಜನ ಆ್ಯಕ್ಟ್ರುಗಳಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಮಾಡಿರುವಂತಹ ಕೆಲಸ ಸಾರ್ಥಕ ಆಗೋದು ಯಾವಾಗ ಕೇಳಿದರೆ, ಎಲ್ಲ ಕನ್ನಡಿಗರು ಕೂಡ ಈ ನಮ್ಮ ದಸ್ಕತನ್ನು ಥಿಯೇಟ್ರಿಗೆ ಬಂದು ನೋಡಿದಾಗ ಎಲ್ಲರೂ ಕೂಡ ಬರ್ತೀರಿ ಅನ್ನುವಂಥ ಒಂದು ದೊಡ್ಡ ನಂಬಿಕೆ ಇದೆ. ಕಾರಣ, ನಾವಿವತ್ತು ತೋರಿಸಿದಂತಹ ಶೋನಲ್ಲಿ ಪ್ರತಿಯೊಬ್ಬರ ಪ್ರತಿಕ್ರಿಯೆ ನಮಗೆ ಅಷ್ಟೊಂದು ದೊಡ್ಡ ಹುಮ್ಮಸ್ಸನ್ನು ಕೊಟ್ಟಿದೆ. ಆ್ಯಂಡ್ ನಾವೆಲ್ಲರೂ ಕೂಡ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟಿದೆ. ಎಲ್ಲ ಕನ್ನಡಿಗರು ಕೂಡ ಮೇ 9ಕ್ಕೆ ನಮ್ಮ ದಸ್ಕತ್ ಬರುತ್ತೆ, ನೋಡಿ, ಅದರ ನಂತರ ದೊಡ್ಡ ಮಟ್ಟಕ್ಕೆ ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you so much. ವಿಶ್ವಪಾತರ ಜಗದೀಶ್ ನಾರೇ ಬನ್ನಿ ಮಂಗಲ ಸರ್, ಹೇಳಿ ಪ್ರೇಕ್ಷಕರಿಗೆ ಹೇಳಿ, ನಮ್ಮ ದಸ್ಕತನ್ನು ಹೇಗೆ ಅವರು ನೋಡಬೇಕು ಮತ್ತು ಬರಬೇಕು ಅನ್ನೋದನ್ನು ಆಹ್ವಾನ ಕೊಡಿ ಅವರಿಗೆ.
Daskath ಸಿನಿಮಾ ಒಂದು ಅತ್ಯದ್ಭುತವಾದ ಸಿನಿಮಾ. ಇತ್ತೀಚಿನ ದಿನದಲ್ಲಿ ನಾನು ಹೇಳ್ತಿರ್ತೀನಿ ಯಾವಾಗಲೂ, ಕಾಂತಾರದ ಥರ ಒಂದು ಒಳ್ಳೆ ಸಿನಿಮಾ ಬಂದಿದೆ ಕನ್ನಡಕ್ಕೆ ಅಂತ. ದಯಮಾಡಿ ಎಲ್ಲರೂ ಕೂಡ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಇವರೆಲ್ಲ ಬರಲಿ, ಎಲ್ಲರೂ ಬರಲಿ, ಸೂರಜ್ನವರೆಲ್ಲರೂ ಒಟ್ಟಿಗೆ ಬರಲಿ. ಪ್ರವೀಣ ಪ್ರವೀಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.